ಮೂವಿ ಮಸ್ತ್ ಮೇಡಮ್, ಬೇರೆ ಲೆವೆಲಲ್ಲಿ ಐತೆ. ಅದಕ್ಕೇನು ಹೇಳೋದೇ ಬೇಡ, ಎಲ್ಲರೂ ಹೇಳ್ತಾ ಇದ್ದಾರೆ ಬೇರೆ ಲೆವೆಲ್ಲು, ನೆಕ್ಸ್ಟ್ ಲೆವೆಲ್ಗೆ ಡೈರೆಕ್ಟರ್ ಹೇಳಿದರು ಮರಣ ಮಾಸ್ ಮಾಡಿಬಿಟ್ಟಿದ್ದಾರೆ. ಜನ ಫ್ಯಾನ್ಸು ಎಲ್ಲ ಕಳೆದೋಗಿದ್ದಾರೆ. ಬೇರೆ ಫ್ಯಾನ್ಸ್ ಕೇಳೋದೊಂದೇ, ಬಂದು ನೋಡಿ, ಸುಮ್ಮನೆ ಯಾರು ರಿವ್ಯೂ ಕೂತ್ಕೊಂಡು ಕೊಡಬೇಡಿ, ಬನ್ನಿ ಮೂವಿ ನೋಡಿ ಹೇಳಿ, ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ. ಬಾದ್ಶಾ ಬಾಕ್ಸ್ ಆಫೀಸ್ ಸುಲ್ತಾನ ಬಾದ್ಶಾ, ನಮ್ಮ ಕಿಂಗ್ ಕಿಚ್ಚ, ಬೇರೆ ಲೆವೆಲಲ್ಲಿ ಚೆನ್ನಾಗೈತೆ. Thank you Kichcha, ಒಳ್ಳೆ ಮೂವಿ ಕೊಟ್ಟಿದ್ದೀರಾ, ನೆಕ್ಸ್ಟ್ ಹಿಂಗೆ ಮೂವಿ ಕೊಡಿ, ಸೂಪರ್. ಬೇರೆ
ಸಿನಿಮಾ ತುಂಬಾ ಚೆನ್ನಾಗೈತೆ. ಯಾಕೆಂದ್ರೆ ಇದು ಲಾಸ್ಟ್ ಮ್ಯಾಕ್ಸ್ ನೋಡಿದ್ವಿ, ಅದು ಒಂದೇ ಸ್ಟೋರಿ. ಇದು ಮಾರ್ಕು 18 ಅವರಲ್ಲಿ ಬೆಳಗ್ಗೆ ಮತ್ತೆ ನೈಟ್ ಆಗುವಂತ ಸ್ಟೋರಿ ಸಖತ್ ತೋರ್ಸವ್ರೆ. ಸಿನಿಮಾದಲ್ಲಂತೂ ಸುದೀಪ್ ಅಣ್ಣ ಫಸ್ಟ್ ಕೇಳ್ತೀನಿ, ಏನೇ ಕಣ ನೀವು ಪದೇ ಪದೇ ಸುಳ್ಳು ಹೇಳ್ತಾ ಇರಾ? ಸುದೀಪ್ ಅಣ್ಣ ಏನಕ್ಕೆ ಪದೇ ಪದೇ ಸುಳ್ಳು ಹೇಳ್ತೀರಾ? ಡ್ಯಾನ್ಸ್ ಮಾಡಕ್ ಬರಲ್ಲ ಅಂತ. ಏನ್ ಗುರು ಡ್ಯಾನ್ಸು? ನನ್ ಮಗನ್ ದಾದಾ ಯಾರ್ ಗೊತ್ತಾ, ದಾದಾ ಸ್ವ್ಯಾಗ್ ಗೊತ್ತಾ, ಸಾಂಗಲ್ಲಂತೂ ಏನ್ ಕೊಡ್ತವ್ರೆ. ಇನ್ನೊಂದು ಸಿನಿಮಾದಲ್ಲಿ ಬಾಸ್ ಕ್ಯಾಮ್ರಾ ವರ್ಕಿಂಗ್ ಐತಲ್ಲ, ಏನ್ ಗುರು ಕ್ಯಾಮ್ರಾ ವರ್ಕಿಂಗ್, ಹಿಂಗೆ ಹಿಂಗೆ ಎತ್ಕೊಂಡು ಸಖತ್ ತೋರ್ಸವ್ರೆ. ಇನ್ನೊಂದು ತಮಿಳ್ ಡೈರೆಕ್ಟರ್ಗೆ ಕನ್ನಡದ ಚಾನ್ಸ್ ಕೊಟ್ಟು ಅವ್ರನ್ನ ಈ ರೇಂಜ್ ಬೆಳೆಸ್ತಾರಲ್ಲ ಉಪಯೋಗ ನಮ್ಮ ಸುದೀಪ್ ಅಣ್ಣ, ಅದು ಮಾರ ಬೇರೆ ಲೆವೆಲ್ ಐತೆ. ಇನ್ನೊಂದು ಹೇಳ್ಬೇಕಾದ್ರೆ ಇಲ್ಲಿ ಮಾರ್ಕು, ಆ ಕಡೆ 45 ಮಾರ್ಕ್ ಸಿನಿಮಾ ನೋಡಿ 45 ಹೋಗ್ಬೇಕು, 45 ನೋಡಿ ಮಾರ್ಕ್ ಬರ್ಬೇಕು, ಆ ಥರ ಕೊಟ್ಟವ್ರೆ. ಅಲ್ಲಿ ನಮ್ಮ ಕರುಣಾ ಚಕ್ರವರ್ತಿ ಶಿವಣ್ಣ ಅವರು, ಅಭಿಮನ್ಯ ಚಕ್ರವರ್ತಿ ಉಪಿ ಸರ್, ಇಲ್ಲಿ ಅಭಿನಯ ಚಕ್ರವರ್ತಿ ಸುದೀಪ್ ಅಣ್ಣ. ಮಸ್ತಾಗಿ ಬಂದೈತೆ, ಒಂದೊಳ್ಳೆ ಸಿನಿಮಾ ಗುರು. ಶಾರುಖ್ ಖಾನ್ ಮಾಡೋ ಸಿನಿಮಾ ಹೆಸರು ಜವಾನು. ಥಿಯೇಟರ್ಗೆ ಎಂಟ್ರಿ ಕೊಟ್ಟರೆ ಸ್ಯಾಂಡಲ್ವುಡ್ ಪೈಲ್ವಾನು. ಸಿನಿಮಾ ಮಾತ್ರ ಸೂಪರ್ ಐತೆ. ಕೇಳಿಸ್ಕೊಳ್ಳ ಬಚ್ಚ, ಥಿಯೇಟರ್ಗೆ ಎಂಟ್ರಿ ಕೊಟ್ಟಾಯ್ತು ಕಿಚ್ಚ. ನನ್ ಮಗನ್ ಬೇರೆ ಲೆವೆಲ್ ಸಿನಿಮಾ. ಲಾಸ್ಟ್ ಅಲ್ಲಂತೂ ಮಾರ್ಕು ಅಂತ ಹೋಗೋದು.
ಬೇಜಾರಾಗಿದ್ದು ಒಂದೇ ಒಂದು ಮೇಡಮ್, ಬೇಜಾರಾಗಿದ್ದೇನು ಅಂದರೆ ಡೆವಿಲ್ ಮೂವಿಗೆ ಹೋದಾಗ ಯಾವುದೋ ಚಿಕ್ಕ ಹುಡುಗ ಕೆಟ್ಟದಾಗಿ ಮಾತಾಡಿತ್ತು, ಮ್ಯಾಕ್ಸ್ ಬರಲಿ 45 ಬರಲಿ ಅಂತ. ಇಬ್ಬರು ಬಂದಿದ್ದೀವಿ, ಎರಡೂ ಮೂವಿನೂ ಚೆನ್ನಾಗೈತೆ, ನೋಡ್ಕೊಂಡು ಬಂದಿದ್ದೀವಿ ನೆನ್ನೆ ಸಾಯಂಕಾಲ ಹೋಗಿ, ಮಸ್ತಾಗೈತೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಕೆಟ್ಟ ಪದ ಬಳಕೆ ಬರಬಾರ್ದು. ಮಾತಾಡ್ತೀರಾ ಅಂದರೆ ನಾವು ಮಾತಾಡ್ತೀವಿ, ಯಾಕಂದರೆ ಅದೇ ಉಪ್ಪು ಖಾರ ತಿಂದು ಬೆಳೆದವ್ರು ನಾವು. ಒಂದು ತೂಕ ಇರಬೇಕು, ಬ್ಯಾಲೆನ್ಸು. ದಯವಿಟ್ಟು ಯೋಚನೆ ಮಾಡಿ, ಅವ್ರು ಯೋಚನೆ ತಕ್ಕನಂಗೆ ಹಂಗೆ ಮಾತಾಡಿ. ಮಾತಾಡ್ಕೊಳ್ಳಂಗಿದ್ರೆ ಮನ್ಸಲ್ಲಿ ಮಾತಾಡ್ಕೊಳ್ಳಿ ದಯವಿಟ್ಟು. ಮಾರ್ಕ್ ಇದು. Thank you.